ಎಂಥ ಹುಳಿ ಇದು?
ಉಪ್ಪು ಉಪ್ಪಗೆ ಹುಳಿ ಅಂತೇಳಿ.
ಉಪ್ಪಗೆ ಹುಳಿ ಅಂತ ಹೇಳ್ತಾರೆ.
ಹಾಂ, ಉಪ್ಪಗೆ ಹುಳಿ ಅಂತೇಳಿ ಇದನ್ನು ಪ್ಲಾಸ್ಟಿಕ್ ಹಾಕಿ ಸೀಲ್ ಮಾಡಿಟ್ಟರೆ ಎರಡು ಮೂರು ವರ್ಷ ಇಟ್ಟರು ಕೂಡ ಹಾಳಾಗಲ್ಲ ಅದು.
ಹಾಂ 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 ಹ್ಞೂ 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 ಹೌದು.
ಬೂಸ್ಟು ಬರುತ್ತಲ್ಲ, ಬೂಸ್ಟ್ ಬರಲ್ಲ ಅದು. ಇದು ಈ ಟೈಪ್ನಲ್ಲಿ ಇಲ್ಲಿ ನೋಡಿ.
ಹ್ಞೂ ಓಹೋ ಹೋ ಹೋ ಹೋ.
ಹ್ಞೂ, ಸಾದಾ ಬರೀತ ಗಾಳಿಗೆ ಆಡಿಬಿಟ್ರೆ ಬೂಸ್ಟ್ ಬರುತ್ತೆ ಇದು.
ಹಾಂ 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 ಹ್ಞೂ ಹ್ಞೂ
ಹೀಗೆ ಮಾಡಿ ಪ್ಯಾಕ್ ಮಾಡಿಟ್ಟರೆ ನೀವು ಮೂರು ವರ್ಷ ನಾಲ್ಕು ವರ್ಷ ಇಟ್ಟರೆ ಈ ವಿಶೇಷವಾದ ಹುಳಿ ಇದು, ಟೇಸ್ಟು ಹುಳಿ.
ಹಾಂ. ಇದು ಯಾವುದಕ್ಕೆಲ್ಲ ಬಳಸ್ತಾರೆ ಸಾಮಾನ್ಯವಾಗಿ?
ಇದು ಹೆಚ್ಚಾಗಿ ಮಾ ಮೀನು ಊಟಕ್ಕೆ ಇದಕ್ಕಲ್ಲವ ಕೇರಳದಲ್ಲಿ, ಹಾಂ ಕೇರಳ ಮಾಡ್ತಾರೆ.
ಹ್ಞೂ ಹಾಂ, ಮೀನು ಮಾಂಸ ಊಟಕ್ಕೆ.
ಮತ್ತು ಆಯುರ್ವೇದಿಕ ಮೆಡಿಸಿನಿಗೂ ಹೋಗ್ತಾ ಇದೆ ಅಂತ ಇದು.
ಹ್ಞೂ
ಹಾಂ, ಮೆಡಿಸಿನಿಗೆ ಹೋಗ್ತಾ ಇದೆ ಅಂತ ಫುಲ್ಲು.
ಆಯುರ್ವೇದ ಮೆಡಿಸಿನಿಗೆ ಹೋಗ್ತದೆ. ಹಾಂ, ಇದು ಇದು ಅರಣ್ಯ ಉತ್ಪನ್ನ ಅಲ್ಲ, ಅಂದರೆ ನಿಮ್ಮ ತೋಟದಲ್ಲೇ ಇರುವಂಥ ಮರಗಳಿಂದ ನೀವು ಕಲೆಕ್ಟ್ ಮಾಡೋದು.
ಹಾಂ, ಹೌದೌದು. ಇವು ಮಂಗಗಳು ಆಹಾರವಾಗಿ ಬಳಸಿ ಹಣ್ಣಿನ ಸಿಪ್ಪೆಯಲ್ಲಿ ಕೆಡಕ್ತಾವೆ ಕೆಳಗೆ,
ಆ ಈ ಮಂಗಗಳು ಬಳಸಿ ಅದನ್ನು ಹಣ್ಣಿನ ಸಿಪ್ಪೆಯನ್ನು ಕೆಳಗೆ ಹಾಕ್ತವೆ.
ಆ ಸಿಪ್ಪೆನ ಒಣಸಿಡೋದು ಇದು.
ಆ ಸಿಪ್ಪೆಯನ್ನು ನೀವು ಒಣಗಿಸ್ತೀರಿ. ಈ ಯಾವ ಮಂಗಗಳೆಲ್ಲ ತಿನ್ಲಿಕ್ಕೆ ಬರ್ತವೆ ಸರ್ ಇದು?
ಹ್ಞೂ, ತಂದು ಇದು ಎಲ್ಲ ಈ ಶಿಂಗಳಿಕ ಮತ್ತು ಶಿಂಗಳಿಕ, ಕೆಂಪು ಮೂತಿ ಮಂಗ,
ಸಿಂಗಳಿಕ ಬರ್ತದೆ. ಹಾಂ, ಲಯನ್ ಟೈಲ್ಡ್ ಮೆಕಾಕ್ ಅಂತ ನಾವು ಕರಿತೀವಿ. ಆ ಸಿಂಗಳಿ.
ಸಿಂಹಬಾಲದ ಮಂಗ. ಹಾಂ, ಸಿಂಹ ಸಿಂಹಬಾಲದ ಮಂಗ
ಹಾಂ ಸರಿ. ಆ ಅವುಗಳ ಆಹಾರ ಇದು. ಅವುಗಳು ತಿಂದು ಎಸೆದ ಸಿಪ್ಪೆಯನ್ನು ನಾವು ಬಳಸ್ಕೊಳ್ಳೋದು ಈಗ.
ಅದು ಅದು ತಿಂತದೆ. ಆಮೇಲೆ ಎಲ್ಲ ಕೋತಿಗಳು ಇದನ್ನು ಬಳಸ್ತವೆ, ಹಣ್ಣು ಹಣ್ಣು ತಿಂತವೆ.
ಹಾಂ, ಬಳಸ್ಕೊಳ್ತವೆ. ಹಾಂ ಹಾಂ, ಅಂದರೆ ಅವುಗಳ ಆಹಾರ ಇದು.
ಹಾಂ, ಇದ್ರ ಬೀಜವನ್ನು ಈ ಕೆಂಪು ಅಳಿಲು ಅಂತಾರಲ್ಲ, ಕೆಂಪು ಹಾಂ ಕೆಂಪು ಅದ್ರ ತಿಂತವೆ ಬೀಜವನ್ನು, ಬೀಜ ತಿಂತವೆ,
ಹಾಂ, ಕೆಂಪಳಿ ಕೆಂಚಳಿಲು. ಆ ಬೀಜವನ್ನು ತಿಂತವೆ. ಆ, ಮತ್ತೆ ಮಂಗಗಳು ತಿನ್ನೋದು ಯಾವುದಾದ್ರೆ ಇದರ ನಡುವಿನ ಒಂದು ರೀತಿ ರಸವನ್ನು ಹೀರ್ತವೆ.
ರಸವನ್ನು ಹೀರ್ತವೆ. ರಸ ಹಾಂ, ರಸವನ್ನು ಮಾತ್ರ ಹೀರಿ ಬೀಜವನ್ನು ತುಪ್ಪು ಬಿಡ್ತವೆ ಅವು.
ಓಹೋ ಹೋ.
ಸಿಪ್ಪೆನ ಕೆಳಗೆ ಹೊತ್ತಾಕ್ತವೆ.
ಹಾಂ ಹಾಂ
ಆ ಸಿಪ್ಪೆನ ತಂದು ಒಣಸಿ ನಾವು ಬೆಂಕಿಯಲ್ಲಿ ಒಣಸಿ ಮಾಡೋದು ಇದು.
ಹಾಂ ಬೆಂಕಿಯಲ್ಲಿ ಹಾಂ ಬೇಯಿಸಿ.
ಈ ಟೈಪ್ ಬೆಂಕಿಯಲ್ಲಿ ಅಂದರೆ ಮೇಲೆ ಬಿದಿರು ಬಿದಿರಿಗೆ ಅಂತಾರೆ ಅದಕ್ಕೆ.
ಹಾಂ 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 ಹ್ಞೂ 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 ಇದು ಕೆ ಜಿಗೆ ಎಷ್ಟು ಇರ್ತದೆ ರೇಟ್ ಅಂದಾಜು?
ಈ ಅಡಿಕೆಲ್ಲ ಒಣಸಂಗೆ ಬೇ ಮೇಲೆ ಹಾಕಿ ಇದು ಅಡಿ ಬೆಂಕಿ ಹಾಕೋದು. ಇದು ಹೊಗೆ ತಾಗಿ ಈ ಟೈಪ್ ಬರುತ್ತೆ ಸ್ವಲ್ಪ. ಕೆ ಜಿಗೆ ಒಂದು ಟೈಮಲ್ಲಿ ಎರಡು ನೂರು ಎರಡು ನೂರ ಐವತ್ತು ರೂಪಾಯಿವರೆಗೆ ಇತ್ತು.
ಇನ್ನೂರು ಇನ್ನೂರೈವತ್ತು ರೂಪಾಯಿ.
ಹಾಂ ಇತ್ತು. ಈಗ ಅಂದರೆ ಏನಾಗಿದೆ ಅಂದರೆ ಕೆಲವು ಕಲಬೆರಕೆ ಅದು ಇದು ಮಾಡಿಕೊಂಡು ಡಿಮಾಂಡು ಕಡಿಮೆ ಮಾಡಿದ್ದಾರೆ ಈಗ.
ಹಾಂ ಹ್ಞೂ ಹಾಂ ಹ್ಞೂ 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 ಹಾಂ ಅಷ್ಟೇ.
ಅಂದರೆ ಈಗ ನೂರು ರೂಪಾಯಿ ಇದೆ ಕೆ ಜಿಗೆ, ನೂರು ರೂಪಾಯಿ ಇದೆ ಈಗ. ಹಾಂ, ನೂರು ರೂಪಾಯಿ ಇದೆ.
ಹ್ಞೂ ಇದು ಇದನ್ನು ಯಾರು ಪರ್ಚೇಸ್ ಮಾಡ್ತಾರೆ? ಇಲ್ಲಿ ಸಂಬಂಧಪಟ್ಟ ಸೊಸೈಟಿಗಳು ಮಾಡ್ತಾರಾ ಅಥವಾ?
ಇದಂದರೆ ಅಂದರೆ ಎಲ್ಲ ಅಂಗಡಿಯವರು ಕೆ ಸಾಧಾರಣವಾಗಿ ಹಾಂ ಕಂಟ್ರಾಕ್ಟ್ರು ತಗೊಳ್ತಾರೆ ಇದನ್ನು.
ಹಾಂ, ಇಲ್ಲಿ ನಿಮ್ಮ ಈ ಇಲ್ಲಿ ಈ ಹಾಂ ಶಿರಸಿಯ ಆಸುಪಾಸಿನ ಅಂಗಡಿಗಳಲ್ಲಿ ಇದನ್ನು ಮಾರಾಟ ಮಾಡ ತಗೊಳ್ತಾರೆ.
ಫಾರೆಸ್ಟ್ ಇದೇನಂದರೆ ಫಾರೆಸ್ಟ್ ಇಲಾಖೆಯಿಂದವ ಕಂಟ್ರಾಕ್ಟ್ ತಗೊಂಡವ್ರು ಇರ್ತಾರೆ.
ಹಾಂ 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 ಹಾಂ, ಟ್ಯಾಕ್ಸ್ ತುಂಬ್ತಾರೆ.
ಇಲಾಖೆಗೆ ಇಂತಿಷ್ಟು ಅಂತೇಳಿ ಟ್ಯಾಕ್ಸ್ ತುಂಬ್ತಾರಲ್ಲ, ಆ ರೀತಿ ಕಂಟ್ರಾಕ್ಟ್ದಾರರು ಇದನ್ನು ಮನೆಗೆ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ ಅವರು.
ಓಕೆ. ಹಾಂ ಹ್ಞೂ ಹಾಂ ಹಾಂ ಇದು ಕಾನೂನು ಬಾಹಿರ ಚಟುವಟಿಕೆ ಅಲ್ಲ ಹಾಗಾದರೆ.
ಫಾರೆಸ್ಟ್ ಇಲಾಖೆಗೆ ತುಂಬ್ತಾರೆ ಅದನ್ನು ಟ್ಯಾಕ್ಸ್ ತುಂಬಿ ಅವರು ಇದನ್ನೆಲ್ಲ ತಗೊಳ್ತಾರೆ. ಹಾಂ ಹಾಂ ಅಲ್ಲ ಅಲ್ಲ ಅಲ್ಲ
ಹೌದು ಹೌದು.
ಅರಣ್ಯ ಉತ್ಪನ್ನದಲ್ಲೇ
ಕಾನೂನು ಇದು.
ಹಾಂ ಹೌದು
ಬರ್ತದೆ.
ಅಂದರೆ ಅದು ಕಾನೂನು ಬಾಹಿರ ಏನು ಗೊತ್ತಾ, ಮರ ಕಡ್ದು ಇದನ್ನು ಮಾಡೋದು ಅಥವಾ
ಹಾಂ ಹೌದು, ಮಾಡೋದು ಅಥವಾ ಹೌದು ರಿಸರ್ವ್ ಫಾರೆಸ್ಟ್ನೊಳಗೆ ಹೋಗಿ ಅಲ್ಲಿ ನಾವು ಉತ್ಪನ್ನಗಳನ್ನು ಒಟ್ಟು ಮಾಡೋದು ಅದು.
ಹಾಂ ಮತ್ತು ಯಾವುದೇ ರೀತಿ ಮರ ಹತ್ತಿ ಕಾಯಿ ಕೊಯ್ದುಕೊಳ್ಳೆಯ ಆ ಮಂಗಗಳ ಆಹಾರವನ್ನು ನಾವು ಕಸಂಗಾಗತ್ತಲ್ಲ, ಆವಾಗ ಏನಾಗುತ್ತೆ ಅಂದರೆ ಅಡಿಕೆ ತೋಟಕ್ಕೆಲ್ಲ ಬರೋದಕ್ಕೆ ಸಾಧ್ಯತೆ ಜಾಸ್ತಿ.
ಹಾಂ, ಕಸಿದಾಗಗ್ತದೆ. ಓಹೋ.
ಈ ಆಹಾರ ತೋಟದಲ್ಲಿ ಸಿಗ ಕಾಡಲ್ಲಿ ಸಿಗಲಿಲ್ಲ ಅಂದ್ಕೊಳ್ಳೆಯ ನಮ್ಮ ಅಡಿಕೆ ಬೆಳೆಗೆಲ್ಲ ಎಲ್ಲ ಇದು ಮಾಡ್ತಾವೆ.
ಹ್ಞೂ ಹ್ಞೂ
ಹಾಗಾಗಿ ಅವು ತಿಂದು ಬಿಟ್ಟು ಸಿಪ್ಪೆ ಅಂತಂದು ಮಾಡಿದ್ರೆ ತುಂಬ ಒಳ್ಳೆಯದು.
ಹೌದು. ಓಹೋ ಹೋ.
ಅಂದ್ರೆ ಅವು ಸಿಪ್ಪೆಗಳಿಗೆ ಮುಟ್ಟುವುದೇ ಇಲ್ಲ.
ಸಿಪ್ಪೆ ತಿನ್ನಲ್ಲ ಅವು.
ಹಾಂ ಹಾಂ, ಸಿಪ್ಪೆ ತಿನ್ನೋದಿಲ್ಲ.
ಹಂಗಂತೇಳಿ ಬಿದ್ದು ಒಂದು ದಿವಸ ನಾವು ತರಬೇಕಾಗತ್ತೆ ಅದನ್ನ.
ಹಾಂ.
ಕೊಳ್ತೋಗುತ್ತಿಲ್ಲ ಅಂದ್ರೆ.
ಬಿದ್ದು ಒಂದೇ ದಿವಸ ನಾವು ತರಬೇಕಾಗತ್ತೆ ಇದನ್ನ.
ಆ ಅಷ್ಟರೊಳಗೆ ಎಲ್ಲ ಒಟ್ಟು ಮಾಡಿ ಹೆಕ್ಕಿ ತಂದು ತಂದು ನೀವು ಇದು ಕೆಲಸ ಮಾಡಬೇಕು.
ಹಾಂ, ಇಲ್ಲ ಕೊಳತು. ಹೌದು. ಹಾಂ, ಅಂದರೆ ಇಲ್ಲ, ಈ ಮಳೆಗಾಲ ನೀರು, ಇದು ಮಳೆಗಾಲದಲ್ಲಿ ಆಗೋ ಬೆಳೆ ಇದು.
ಹಾಂ ಹಾಂ.
ಮಳೆ ನೀರು ಬಿದ್ದು ಕೂಡಲೇ ಸಿಪ್ಪೆ ಅಲ್ಲೇ ಕೊಳತು ಮಣ್ಣಿನ ಜೊತೆ ವಿಲೀನ ಆಗ್ಬಿಡ್ತದೆ.
ಓಹ್ ಓಹೋ. ಇದು ಇಷ್ಟು ಚೀಲ ಅದೇ ಅಲ್ವಾ?
ಪುನ್ನರ್ಪುಳಿ ಬೀಜ ಇದ್ದಂಗೆ ಇರುತ್ತೆ ಸರ್, ಸೇಮ್.
ಹ್ಞೂ, ಅದೇ ಇದೆ.
ಹ್ಞೂ.
ಪುನ್ನರ್ಪುಳಿಯ ಬೀಜ ಇದ್ದಂಗೆ ಇರುತ್ತೆ ಒಳಗಡೆ.
ಇದು ನಾವು ಸ್ವಂತ ಬೆಳೆ.
ಹಾಂ.
ಅದೇ ಸೇಮ್.
ಅದ್ರ ಬೀಜ ತೋರಿಸ್ಬೇಕಾ ನಿಮಗೆ? ಬೀಜ ತೋರಿಸ್ತೇ ಬರ್ರಿ.
ಹೌದು, ಹಾಂ ಹಾಂ. ಓಹೋ ಹೋ ಹೋ.
ಇದು ಅದರ ಬೀಜ.
ಹಾಂ ಹಾಂ.
ಬೀಜ ಅಂದರೆ ಕೆಲವು ಇಡೀ ಹಣ್ಣು ಬೀಳ್ತಾ ಇರ್ತದೆ.
ಹಾಂ. ಹಾಂ.
ಅದ್ರ ಜೊತೆಗೆ ಮಂಗ ಎಲ್ಲ ತಿಂದು ಹೆಚ್ಚಾಗಿ ಹಣ್ಣಾದ್ಮೇಲೆ ಒಂದೇ ಸರಿ ಉದುರು ಬಿಡುತ್ತೆ.
ಹಾಂ. ಹಾಂ. ಹ್ಞೂ
ಈಗ ಸಂಪೂರ್ಣ ಮಂಗ ತಿನ್ಲಿಕ್ಕಾಗಲ್ಲ, ಹೆಚ್ಚು ಇರುತ್ತಲ್ಲ.
ಹ್ಞೂ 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 ಹ್ಞೂ.
ಅದರ ಹಣ್ಣು ಬಿದ್ದಾಗ ಅದ್ರದ್ದು ಬೀಜ ಇರುತ್ತೆ. ಇದು ಈ ಟೈಪ್ ಬರುತ್ತೆ ಬೀಜ.
ಓಹೋ, ಇದು
ಇದರಿಂದ ಎಣ್ಣೆ ಮಾಡ್ತಾರೆ, ಆ- ಆಹಾರದ ಉತ್ಪನ್ನವಾಗಿ ಮಾಡ್ತಾರೆ ಅದನ್ನು.
ಈ ಆ, ಈ ಬೀಜ ಗಟ್ಟಿ ಇದೆ ಅಲ್ವಾ?
ಹಾಂ, ಗಟ್ಟಿ ಅಂದರೆ ಇದು ಒಳಗೆ ಸೋಲು ಸೋಲಿತಾರೆ.
ಹಾಂ.
ಸೋಲಿದ್ರೆ ಈಗ ಹಾಂ, ಈ ಟೈಪ್ನಲ್ಲಿ.
ಅಲ್ಲ, ಇದನ್ನು ಸು- ಸುಲಿತಾರಾ? ಹಾಂ, ಸುಲಿದ ನಂತರ ಅದರೊಳಗಿಂದ ಒಂದು ಇನ್ನೊಂದು ಸಣ್ಣ ಬೀಜ ಬರ್ತದೆ.
ಹಾಂ ಹಾಂ ಈ ಥರ ಬೀಜ ಬರುತ್ತೆ.
ಹಾಂ, ಇದನ್ನು
ಇದನ್ನು ಎಣ್ಣೆ ಮಾಡ್ತಾರೆ ಇದನ್ನು.
ಹಾಂ.
ಎಣ್ಣೆ ಅಂದರೆ ಆಹಾರದ ಎಣ್ಣೆ ಆಗು ಉಪಯೋಗ ಮಾಡ್ತಾರೆ. ಭಾಳ ಒಳ್ಳೆಯದು ಈ ಹಾಂ, ಪದಾರ್ಥವನ್ನು ಕರೀಲಿಕ್ಕೆ ಭಾಳ ಒಳ್ಳೆಯದು ಇದು.
ಆಹಾರದ ಎಣ್ಣೆಯಾಗಿ ಉಪಯೋಗ ಮಾಡ್ತಾರೆ. ಹಾಂ. ಓ ಹೋ ಹೋ ಹೋ.
ಹ್ಞೂ, ಹಿಂಗ ಉಪ್ಪಗೆ ಎಣ್ಣೆ ಅಂತಾರೆ ಇದ್ರ ಇದಕ್ಕೆ. ಉಪ್ಪಗೆ ಬೀಜ ಇದು.
ಉಪ್ಪಗೆ, ಹಾಂ, ಉಪ್ಪಗೆ ಬೀಜ, ಉಪ್ಪಗೆ ಎಣ್ಣೆ.
ಹಾಂ ಹಾಂ, ಅದು ಉಪ್ಪಗೆ ಸಿಪ್ಪೆ ಒಣಸಿದ್ರದ್ದು.
ಸಿಪ್ಪೆ. ಹ್ಞೂ ಹ್ಞೂ. Thank you sir.